ಮೂಲನಿವಾಸಿ ಅಂಬೇಡ್ಕರ್ ಸಂಘ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ದಿನಾಂಕ ಏಪ್ರಿಲ್ 25, 2025, ಸಮಯ ಬೆಳಗ್ಗೆ 10 ಗಂಟೆಗೆ ಲಿಂಗಾಯತ ಕುಟುಂಬದ ನ್ಯಾಯಕ್ಕಾಗಿ ಆಗ್ರಹಿಸಿ ಆನೇಕಲ್ ತಾಲ್ಲೂಕು ಸರ್ಜಾಪುರ ಹೋಬಳಿ ಗಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ 12/2ನಲ್ಲಿ 2 ಎಕರೆ 1 ಗುಂಟೆ ಜಮೀನನ್ನು, ಲಿಂಗಾಯತ ಜಮೀನನ್ನು ಕಬಳಿಸಿರುವ ರಿಲಯಬಲ್ ಡೆವಲಪರ್ಸ್ ಮತ್ತು ಪೇನೀರ್ ಡೆವಲಪರ್ಸ್ ಮಾಲೀಕ ರಾಮರೆಡ್ಡಿ ರವರ ರೌಡಿ ಪಟಾಲಂ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ನ್ಯಾಯಕ್ಕಾಗಿ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಧರಣಿ ಆರಂಭಿಸಿದರು. ಪ್ರತಿಭಟನೆ ಧರಣಿನಲ್ಲಿ ಬಿಎಂ ಮುನಿಮಾರಪ್ಪ, ಮುಲ್ಲೂರು ಶ್ರೀನಿವಾಸ್, ಕಾಡುಗೋಡಿ ಸೊನ್ನಪ್ಪ, ಬೆಳತೂರು ವೆಂಕಟೇಶ್, ವೈಟ್ಫೀಲ್ಡ್ ಮುರುಗೇಶ್, ಕನ್ನಲ್ಲಿ ಕೃಷ್ಣಪ್ಪ, ಚಂದ್ರಪ್ಪ ಮತ್ತು ಹಲವಾರು ದಲಿತ ನಾಯಕರು ಭಾಗವಹಿಸಿದ್ದರು.
इडली सांबार अच्छा है, इडली सांबार अच्छा है, ಬೇಕೇ ಬೇಕು, ಬೇಕೇ ಬೇಕು. ಬಡವರ ಭೂಮಿಯನ್ನು ಕಬಳಿಸಿರುವ ರಾಮ್ ರೆಡ್ಡಿಗೆ, ಬಡವರನ್ನು ಭೂಮಿಯನ್ನು ವಂಚಿಸಿರುವ ರಾಮ್ ರೆಡ್ಡಿಗೆ.
25/4/2025ರಂದು ಇವತ್ತು ಮೂಲನಿವಾಸಿ ಅಂಬೇಡ್ಕರ್ ಸಂಘ ಮತ್ತು ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ ಅಥವಾ ಇನ್ನೂ ಹಲವಾರು ಸಂಘಟನೆಗಳವರೆಲ್ಲರೂ ಕೂಡ ಸೇರಿ ಒಬ್ಬ ನೊಂದಿತನಿಗೆ ಅನ್ಯಾಯಕ್ಕೆ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವನಿಗೆ ನ್ಯಾಯ ಕೊಡಿಸ್ಬೇಕು ಅಂಥೇಳಿ ನಾವೆಲ್ಲ ಮುಖಂಡರುಗಳು ಕೂಡ ಈ ಭಾಗದಲ್ಲಿ ಸೇರಿರ್ತಕ್ಕಂಥದ್ದು. ಏನು ಅವ್ರಿಗೆ ಅನ್ಯಾಯ ಆಗಿದೆ ಅಂತಂದೇಳಿ ಹೇಳಿದ್ರೆ, ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಗಟ್ಟಹಳ್ಳಿ ಸರ್ವೆ ನಂಬರ್ 12/2ನಲ್ಲಿ ಸುಮಾರು 2 ಎಕರೆ 1 ಗುಂಟೆ ಜಾಗವನ್ನು ಮೂಲತಃ ವಾರಸುದಾರರು ಓನರ್ ಆಗಿರ್ತಕ್ಕಂಥ ರಾಜಣ್ಣ ಮತ್ತು ರಾಜಣ್ಣ ಅವ್ರ ಮಕ್ಕಳು ನಾಗರಾಜು ಇವ್ರ ಕುಟುಂಬಕ್ಕೆ ಸುಮಾರು 1 ಎಕರೆ 1 ಗುಂಟೆ ಜಾಗ ಅಷ್ಟು ಮೋಸ ಆಗಿರ್ತಕ್ಕಂಥದ್ದು. ಭಾಗದಲ್ಲಿ 2 ಎಕರೆ ಜಾಗ ಇವರಿಗೆ ಬರಬೇಕಾಗಿರ್ತಕ್ಕಂಥ 1 ಎಕರೆ ಚಿಲ್ಲರೆ ಜಾಗದಲ್ಲಿ ಇವರಿಗೆ ಮೋಸವಾಗಿರ್ತಕ್ಕಂಥದ್ದು. 2009ರಲ್ಲಿ ನಾಗರಾಜ್ ಅವರು ಮತ್ತು ರಾಜಣ್ಣ ಅವರು ಕೇಸ್ ಹಾಕ್ತಾರೆ. ಇವೆಲ್ಲವೂ ಕೂಡ ಗೊತ್ತಿದ್ದು ಡೆವಲಪರ್ಸ್, RD developers ಅವರು ಮಾಲೀಕರಾಗಿರ್ತಕ್ಕಂಥ ರಾಮರೆಡ್ಡಿ ಅವರು ಗೊತ್ತಿದ್ದು 2017ರಲ್ಲಿ ರಿಜಿಸ್ಟರ್ನ ಮಾಡ್ಕೊತಾರೆ. ಇದುವರೆಗೂ ಕೂಡ ಯಾರು ನೊಂದಿತರಿದ್ದಾರೋ ಅವ್ರ ಗಮನಕ್ಕೆ ಇವೆಲ್ಲವೂ ಗೊತ್ತಿದ್ದರೂ ಸಹ ಅವರ ಶಕ್ತಿಯಿಂದ, ಅವರ ರಾಜಕೀಯ ಬಲದಿಂದ ಮತ್ತು ಇಲಾಖೆಗಳಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳವರಿಗೆ ಸಪೋರ್ಟ್ ಇರೋದ್ರಿಂದ, ದುಡ್ಡಿರೋದ್ರಿಂದ ಬಡವ್ರ ಮೇಲೆ ಈ ಮೂರವನ್ನು ಕೂಡ ಪ್ರಯೋಗ ಮಾಡಿ ಇವತ್ತು ಬಡವರು, ಸುಮಾರು ಜನ ಬಡವರು ಈ ಕಂಪ್ನಿಯಿಂದ ಬೀದಿಗೆ ಬಂದು ಇವತ್ತು ಬೀದಿಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಇವೆಲ್ಲವನ್ನು ಕೂಡ ನಮ್ಮ ಗಮನಕ್ಕೆ ಬಂದು ನಾವೆಲ್ಲರೂ ಕೂಡ ಒಂದಾಗಿ ಯಾರೋ ರಾಜಣ್ಣ ಅವರ ಫ್ಯಾಮ್ಲಿ ಇದ್ದಾರೆ, ನಾಗರಾಜು ಮತ್ತು ಇವರೆಲ್ಲರೂ ಕೂಡ ಇವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಖಂಡರುಗಳು ಕೂಡ ಇವತ್ತು ನೊಂದಿತರಿಗೆ, ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರು ನ್ಯಾಯ ಕೊಡಿಸ್ಬೇಕು ಅಂತೇಳಿ RD developers Ramareddy ಅವರ ವಿರುದ್ಧವಾಗಿ ನಾವು ಹೋರಾಟಕ್ಕೆ ಇಲ್ಲಿ ಎಲ್ಲರೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಸುಮಾರು 1000 1,500 ಜನ ಸೇರಿ ಏನೋ ಉಳಿದಿರ್ತಕ್ಕಂಥ ಜಾಗದಲ್ಲಿ ಖಾಲಿ ಜಾಗ ಇದೆ ಮತ್ತು ಅಲ್ಲಿ ವಾಸ ಮಾಡುವಂಥ ಜನರಿದ್ದಾರೆ, ಇವರೆಲ್ಲರ ಗಮನಕ್ಕೂ ತರಬೇಕು. ನಮಗೆ ಕಾನೂನು ಹೋರಾಟದಲ್ಲಿ ಜಯ ಸಿಗ್ತಾ ಇಲ್ಲ ಮತ್ತು ನಮಗೆ ಯಾವುದೇ ಶಕ್ತಿ ಇಲ್ಲ, ಇದೆಲ್ಲ ಗೊತ್ತಿರ್ತಕ್ಕಂಥ ರಾಮರೆಡ್ಡಿ ಅವರು ಇದ್ರ ಮೇಲೆ ನಿಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಜಮೀನು ನಮ್ಮದು, ಇದನ್ನ ಯಾರನ್ನು ಪರ್ಚೇಸ್ ಮಾಡಬೇಡಿ, ದಯವಿಟ್ಟು ತಿಳ್ಕೊಂಡು ಪರ್ಚೇಸ್ ಮಾಡಿ ಅಂತೇಳಿ, ಇನ್ನೊಬ್ಬರಿಗೆ ಅನ್ಯಾಯ ಆಗೋದು ಬೇಡ ಅಂತೇಳಿ ಈಗ ಲೇಔಟ್ ಮಾಡ್ತಾರೆ, ಪರ್ಚೇಸ್ ಮಾಡ್ತಾರೆ, ಯಾರೊಬ್ಬರು ದುಡ್ಡು ಕೊಟ್ಟು ಯಾವುದೋ ಒಬ್ಬರು ಚೀಟು ಪಾಟೆ ಹಾಕಿ ಅಥವಾ IT ಕಂಪ್ನಿಲಿ ಕೆಲಸ ಮಾಡಿ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊತಾರೆ. ಮತ್ತು ನಾಳೆ ಕೇಸಿಂದ ಸೋತೋದಾಗ ರಾಮರೆಡ್ಡಿಗೇನು ಅನ್ಯಾಯ ಆಗಲ್ಲ, ಪಾಪ ದುಡ್ಡು ಹಾಕಿದವ್ರಿಗೆ ತುಂಬ ಅನ್ಯಾಯ ಆಗುತ್ತೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅವ್ರಿಗೂ ಒಳ್ಳೇದಾಗಬೇಕು ಮತ್ತು ರಾಜಣ್ಣ ಅವ್ರ ಫ್ಯಾಮ್ಲಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಹೋರಾಟಕ್ಕೆ ಬಂದಿರತಕ್ಕಂಥದ್ದು. ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ರಾಮರೆಡ್ಡಿಯಿಂದ, ರಾಮರೆಡ್ಡಿ ಹಾಕುವಂಥ ಒಂದು ಬಲೆಗೆ, ಮೋಸದ ಬಲೆಗೆ ಯಾರೂ ಸಿಗಾಕೋಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಬಂದು ಇವತ್ತು ಹೋರಾಟಕ್ಕೆ ಭಾಗವಹಿಸಿರ್ತಕ್ಕಂಥದ್ದು. 1000 ಜನ ಬೇಡ, ಇವೆಲ್ಲವೂ ಕೂಡ ದಯವಿಟ್ಟು ಕಾನೂನಲ್ಲಿ ಅವಕಾಶ ಇಲ್ಲ ಅಂತೇಳಿ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ವರಿಷ್ಠಾಧಿಕಾರಿಗಳು ಮತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ನಮಗೆ ರಿಕ್ವೆಸ್ಟ್ ಮಾಡಿರೋದ್ರಿಂದ ನಾವೆಲ್ಲರೂ ಕೂಡ ಸಂಘಟನೆಗೆ ಮುಖಂಡರುಗಳಾಗಿ ಇವತ್ತು ಬಂದಿರತಕ್ಕಂಥದ್ದು. ಸುಮಾರು 150-200 ಜನ ಬಂದಿರತಕ್ಕಂಥದ್ದು. ಅದು ಕೂಡ ಬಂದಿರತಕ್ಕಂಥದ್ದು ಯಾಕೆ ಅಂತ ಹೇಳಿದ್ರೆ, ರಾಮರೆಡ್ಡಿ ಅವರ ಬಂಧು ಮಿತ್ರರು ಅಥವಾ ಅವರ ಬಳಗದವರು ಅಥವಾ ಅವರ ಸ್ನೇಹಿತರು, ಚೇಳಗಳು ಅಂತ ಹೇಳ್ಬೋದು. ಇವರೇ ಯಾರೋ ಏನಂತ ಹೇಳಿದ್ದಾರೆ ಅಂತಂದರೆ, ಆ ರಾಮರೆಡ್ಡಿ ಅವ್ರ ಕಡೆಯಿಂದ ಹುಡುಗರು ಸೇರಿಸಿ ನಾಳೆ ಹೋರಾಟಗಾರರು ಯಾರು ಬರ್ತಾರೋ ಅವ್ರಿಗೆಲ್ರಿಗೂ ಕೂಡ ಕಲ್ಲು ತೂರ ಒಟ್ಟನ್ನು ಮಾಡಿ ಪ್ರಾಬ್ಲಮ್ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಬೇಕು. ನಮ್ಮ ರಾಮರೆಡ್ಡಿ ಅವ್ರಿಗೆ ಬೆಂಬಲ ಕೊಡ್ತಕ್ಕಂಥ ಹುಡುಗರಿಗೆ ಒಬ್ಬ ಹುಡುಗನಿಗೆ 2000 ರೂಪಾಯಿ ಎಣ್ಣೆ ಬಾಟ್ಲು ಮತ್ತು ಚಿಕನು ಫ್ರೀ ಕೊಡ್ತೀವಿ ಅಂತೇಳಿ ಹುಡುಗರಿಗೆಲ್ಲನೂ ಹುರಿದುಂಬಿಸಿದ್ರು ಅಂತೇಳಿ ನಮ್ಮ ಗಮನಕ್ಕೆ ಬಂತು. ಆ ಕಾರಣಕ್ಕೆ ರೌಡಿಗಳು ಗೆಲ್ತಾರೋ, ದುಡ್ಡಿರೋರು ಗೆಲ್ತಾರೋ, ಅಥವಾ ಕತ್ತಿ ಹಿಡ್ಕೊಂಡು ಬರ್ತಕ್ಕಂಥವ್ರು ಗೆಲ್ತಾರೋ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಂತ ಅವರ ಉದ್ದೇಶಗಳನ್ನು ಇಟ್ಕೊಂಡು ಪೆನ್ ಹಿಡ್ಕೊಂಡು ಬರ್ತಕ್ಕಂಥ ನಮ್ಮಂಥವ್ರು ಗೆಲ್ತಾರೋ ನೋಡಲೇಬೇಕು ಅಂತೇಳಿ ಇವತ್ತೆಲ್ಲರೂ ಕೂಡ ನಾವು ಇವತ್ತು ಬಂದಿರತಕ್ಕಂಥದ್ದು. ನಮಗೆ ಪೊಲೀಸ್ನವ್ರು ರಕ್ಷಣೆ ಕೊಟ್ಟವರೆ, ನಮ್ಮ ಹಿತ ಕಾದಿದ್ದಾರೆ. ಅವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಈಗ ಕಂಪನಿಯಿಂದ ಬಂದು ಲೋಕೇಶ್ ಅಂತಕ್ಕಂಥವ್ರು ಮಾತನ್ನು ಕೊಟ್ಟಿದ್ದಾರೆ. ಮೇ 10ನೇ ತಾರೀಕು ಅಥವಾ 11ನೇ ತಾರೀಕು ಒಳಗಡೆ ನಾವು ರಾಮರೆಡ್ಡಿ ಅವರೆಲ್ಲ ಹೊರದೇಶದಲ್ಲಿದ್ದಾರೆ, ಅವ್ರು ಬರ್ತೀನಿ ಅಂತೇಳಿದ್ದಾರೆ, ಅವರೇ ಹೇಳಿ ಕಳಿಸಿದ್ದಾರೆ, ನಾನು ಬಂದು ಸಮಸ್ಯೆನ ಬಗೆಹರಿಸ್ಕೊಡ್ತೀನಿ ಅಂತೇಳಿ. ಆ ಡೇಟ್ ಒಳಗಡೆ ಅವರು ಈ ಸಮಸ್ಯೆನ ಬಗೆಹರಿಸಿ ಕೊಟ್ಟಿಲ್ಲ ಅಂತಂದರೆ ನಾವು ಈ ಕುತ್ತಂಥ ಜಾಗದಲ್ಲೇ 150-200 ಜನ ಮುಖಂಡರುಗಳ ಮಧ್ಯ ಅವರೆಲ್ಲರ ಸಲಹೆ ಸೂಚನೆಗಳು ಪಡೆದು ಮೇ 15ನೇ ತಾರೀಕು ಬುಧವಾರ ಬೀಳ್ತದೆ. ಮೇ 15ನೇ ತಾರೀಕು ನಮ್ಮನ್ನು ಯಾರೂ ಕೂಡ ತಡೆಯಲ್ಲ, ಆ ಮಟ್ಟಕ್ಕೆ ನಮ್ಮ ಹೋರಾಟ ಇರ್ತದೆ. ನಾವೆಲ್ಲರೂ ಕೂಡ ಯಾವ ರೀತಿ ಮಾಡ್ತೀವಿ ಅಂತಂದರೆ ಮುದುಕರು, ಮಕ್ಕಳು, ದೊಡ್ಡವರು, ಚಿಕ್ಕವರು, ಯುವಕರು ಎಲ್ಲರೂ ಕೂಡ ಸೇರಿ ಅವತ್ತು ಪ್ರಾಪರ್ಟಿ ಒಳಗಡೆ ಹೋಗುವಂಥದ್ದಾಗ್ತದೆ. ಅವರೇ ಕೊಟ್ಟಿರ್ತಕ್ಕಂಥ ಟೈಮ್ ಅವ್ರಿಗಿದೆ, ಅವ್ರು ಮಾತಾಡಬೇಕು, ಇದ್ರ ಬಗ್ಗೆ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಕೊಡ್ಬೇಕು. ಇಲ್ಲ ಅಂತಂದರೆ ನಾವೆಲ್ಲರೂ ಕೂಡ ಒಳಗಡೆ ನುಗ್ಗಿ ಅವತ್ತು ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಪ್ರತಿಯೊಬ್ಬರು ಗಮನಕ್ಕೂ ಕೂಡ ಮನೆ ಮನೆಗೆ ಹೋಗಿ ಫಾಂಫ್ಲೆಟ್ ಹಂಚುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಮಾಡಿದಂಥ ಪೊಲೀಸ್ ಡಿಪಾರ್ಟ್ಮೆಂಟವರು ಮತ್ತು ನಮ್ಮ ಮಾಧ್ಯಮದವರಿಗೆ ಎಲ್ರಿಗೂ ಕೂಡ ಭೀಮವಂದನೆಗಳನ್ನು ತಿಳಿಸುತ್ತಾ ಬರೋ ಅಂಥ ಮೇ ತಿಂಗಳು 15ನೇ ತಾರೀಕು ಇಲ್ಲೇ ಸೇರೋಣ ಅಂತೇಳಿ ತಮಗೆ ತಮ್ಮ ಮೀಡಿಯಾ ಮುಖಾಂತರವಾಗಿ ಈ ಹೋರಾಟ ಡೇಟನ್ನು ತಮಗೆ ನಿಗದಿಪಡಿಸ್ತಾ ತಾವೆಲ್ಲರೂ ಕೂಡ ಅವತ್ತು ಬರಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೂಡ ವಿನಂತಿ ಮಾಡಿಸ್ತೀನಿ. ನನ್ನ ಹೆಸರು BM Munimarappa ಅಂತೇಳಿ, ಮೂಲನಿವಾಸಿ ಅಂಬೇಡ್ಕರ್ ಸಂಘಟನೆಯ ರಾಜ್ಯ ಸಂಚಾಲಕರು. ನಮಸ್ತೆ, ಜೈ ಭೀಮ್.
ಮೊಟ್ಟ ಮೊದಲು ಮೀಡಿಯಾ ಅವ್ರಿಗೆ ನಮ್ಮ ಕುಟುಂಬದ ವಂದನೆಗಳು. ಏನಕ್ಕೆ ಇದಕ್ಕೆ ಸೇರಿದ್ದೀರಿ ಅಂದರೆ, RD developers Ramareddy ಅವರು ನಮ್ಮ ತಾತ ಅವರ ಪಿತಾಜಿ ಆಸ್ತಿ ಮೋಸ ಮಾಡಿ ಅನ್ಯಾಯ ಮಾಡಿ ನಮ್ಮ ಹೊಟ್ಟೆ ಮೇಲೆ ಹೊಡೆದವ್ರೆ ಸರ್. 16 ವರ್ಷದಿಂದ ನಾನು ಕಷ್ಟಪಟ್ಟು ಕಷ್ಟಪಟ್ಟು ಕೋರ್ಟೆಲ್ಲ ಅಲಿತಾ ಇದ್ದೀನಿ. ಕೋರ್ಟ್ ಅಲಿದ್ರೂ ಇಲ್ಲ, ಎಲ್ಲಿ ಅಲಿದ್ರೂ ಇಲ್ಲ, ಅಷ್ಟು ಮೋಸ ಮಾಡಿ ಅನ್ಯಾಯ ಮಾಡಿ ಪ್ರತಿಯೊಂದನ್ನು ದುಡ್ಡಿಂದ ಎಲ್ಲ ಕೊಂಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಎಲ್ಲ ಮಾಡಿ ಮೋಸ ಮಾಡಿ ಅನ್ಯಾಯ ಮಾಡಿ ಏನೋ ಇಷ್ಟು ಥರ ನಮ್ಗೆ ಪ್ರಾಣ ಹೆದರಿಕೆ, ನಮಗಿರೋದಕ್ಕೆ ಜಾಗ ಇಲ್ದಿರ ಆಗೋಗಿದೆ. ಆ ಸಮಯದೊಳಗೆ ಅಂಬೇಡ್ಕರ್ ಸಂಘದವರಿಂದ ಕೇಳಿ ಬೇಡಿ ಅವ್ರು ಕಾಲಿಡಿದು ಮಾಡಿದ್ದಕ್ಕೆ ಅಷ್ಟು ಜನ ಸಂಘಟನೆ ಬಂದು ನಮ್ಗೆ ಹೆಲ್ಪ್ ಮಾಡಿ ಈ ಮಟ್ಟಕ್ಕೆ ನಿಲ್ಲಿಸಿದ್ದಾರೆ. ಅವ್ರು ಹೇಳಿದಾರಲ್ಲ, ಅವರು ಈ ಡೇಟು ಮತ್ತು ಅವ್ರ ಮುಂದಕ್ಕೆ ಆಗೋ ಸಂಘಟನೆಗೆ ಇದಕ್ಕೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ. ಈ ಪ್ರೋತ್ಸಾಹಕ್ಕೆ ನಾನು ವಂದನೆಗಳು ಸರ್. ನನ್ನ ಹೆಸರು ನಾಗರಾಜ್ ಅಂತ, ರಾಜಣ್ಣ ಅವರ ಮಗ, ರಾಜಣ್ಣ ಅವ್ರ ಮಗ ನಾನು ನಾಗರಾಜ್ ಅಂತ. ನಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿರು ಎಲ್ಲ ಇಲ್ಲಿದ್ದಾರೆ. 2 ಎಕರೆ 1 ಕುಂಟೆ ಪ್ರಾಪರ್ಟಿ ನಾನು ಅಷ್ಟು ಕೇಳ್ತಾ ಇಲ್ಲ. ನಮ್ಮ ತಂದೆಯವರು ಬರೋ ಪ್ರಾಪರ್ಟಿ 1 ಎಕರೆ ಕೊಡು ಅಂತ ಕೇಳ್ತಾ ಇದ್ದೀನಿ, ಅದು ಕೊಡ್ತಾ ಇಲ್ಲ. ಭಾಳ ಹೆದರಿಕೆ ಬೆದರಿಕೆಯಿಂದ ಅವರು ನಡೆಸ್ತಾ ಇದ್ದಾರೆ ಸರ್. RD developers Ramareddy ಅವರು ಸರ್.
Property Gattahalli village, survey number 12/2 sir. ಅದು 2009ರಿಂದ ಕೋರ್ಟಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ನಡೆದ್ರು ಕೂಡ ಅವರು ಗೊತ್ತಿದ್ದು ಕೂಡ ಈ ಥರ ಮೋಸ ಮಾಡಿ 2017ಕ್ಕೆ ತಗೊಂಡು ಸುಮಾರು ಒಂದು 40-45 ಸೈಟ್ಗಳು ಮಾಡಿದ್ದಾರೆ. ಒಂದೊಂದು ಸೈಟ್ ಒಂದೊಂದು ಕೋಟಿ ಅಂತೆ, 80,000 ಅಂತೆ, 80 ಲಕ್ಷ 90 ಲಕ್ಷಕ್ಕೆ ಮಾರ್ತಾಯಿದ್ದಾರೆ. ಆಲ್ರೆಡಿ ಒಂದು 20-25 ಮನೆ ಕಟ್ಟಿದ್ದಾರೆ. ಇನ್ನೊಂದು 20 ಸೈಟ್ಗಳು ಖಾಲಿ ಇದೆ. ಆ ಸಂಘಟನೆಗೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲ ತಿಳಿಸಿ ಮಾಡಿ ಅವ್ರಿಗೆ ಬೇಡ, ಈ ಥರ ಕೆಟ್ಟದಿಂದ ತಗೊಂಡಿದ್ದಾರೆ ಅವರು, ಮೋಸದಿಂದ ತಗೊಂಡಿದ್ದಾರೆ, ರಾಜಣ್ಣ ಅವ್ರ ಕಡೆಯಿಂದ ನಮಗೆ ಮೋಸ ಆಗಿದೆ ಅವ್ರಿಗೆ, ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಸಂಘಟನೆಯಿಂದ ಕೇಳ್ಬಿಟ್ಟು ಹೋಗಬೇಕು ಅಂತ ಇದ್ರಿ, ಹೋಗೋಕೆ ಬಿಡ್ತಾ ಇಲ್ಲ. ಅವ್ರ ರಾಜಕೀಯ ಅವ್ರನ್ನ ತೋರಿಸ್ತಾ ಇದ್ದಾರೆ. ಇವತ್ತು ಇಲ್ಲಿಗೆ ಬಂದು ಇಷ್ಟೆಲ್ಲ ಜನ ಸೇರಿರೋದಕ್ಕೋಸ್ಕರ ಈ ಪೊಲೀಸ್ನವರು, ಇನ್ಸ್ಪೆಕ್ಟರ್ಗಳೆಲ್ಲ ಸೇರಿಬಿಟ್ಟು ನಮಗೆ ತಡೆದು ಒಂದು ಡೇಟ್ ಕೊಡಿಸಿದ್ದಾರೆ ಸರ್. ಆ ಡೇಟಿಗೆ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. 15ನೇ ತಾರೀಕು ಅಂತಲೂ ಭಾರಿ ದೊಡ್ಡ ಹೋರಾಟ ಚಳವಳಿ ನಡೀತಿದೆ, ಅದಂತೂ ಗ್ಯಾರಂಟಿ. 10ನೇ ತಾರೀಕು 11ನೇ ತಾರೀಕು ರಾಮರೆಡ್ಡಿ ಅವರು ಬಂದು ನಮ್ಮ ನ್ಯಾಯ ಕೊಟ್ಟಿಲ್ಲ ಅಂದರೆ ಮುಂದಕ್ಕೆ ಏನಾಗುತ್ತೆ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲ ಸರ್. ಸಂಘಟನೆಯವರು ಹೇಳ್ತಾರೆ.